ನಮಸ್ತೆ, ನನ್ನ ಹೆಸರು ನಿರ್ಮಲಾ ಅಂತ. ನನಗೆ ಇದು ಗೆಡ್ಡೆ ಸ್ವಲ್ಪ ಸ್ಟಾರ್ಟಿಂಗ್ ಅದು ನಾರ್ಮಲಾಗೆ ಇತ್ತು ಅಂತ ಅಂದ್ಕೊಂಡು ಬಂದ್ವಿ. ನೋಡಿದ್ರೆ ಅದು ಬರ್ತಾ ಬರ್ತಾ ಜಾಸ್ತಿ ಆಗ್ತಾ ಬಂತು. ಜಾಸ್ತಿ ಆಗ್ತಾ ಬಂದಾಗ ಗೈನಕಾಲಜಿಸ್ಟ್ ಹತ್ರ ಎಲ್ಲ ತೋರಿಸಿದಾಗ ಅದು ಜಾಸ್ತಿ ಇತ್ತು, ಇಲ್ಲ ನೀವು ಇದನ್ನು ಬಯೋಪ್ಸಿ ಮಾಡೋಕ್ಕಾಗಲ್ಲ, ಗರ್ಭಕೋಶನೇ ತೆಗಿಬೇಕು, ನಿಮಗೆ ಏಜ್ ಬೇರೆ ಅಲ್ಲೇ ಏಜ್ ಆಗಿದೆ, ಇವಾಗ ಅದು ಇಟ್ಕೊಂಡು ಏನೂ ಪ್ರಯೋಜನ ಇಲ್ಲ, ತೆಗೆಸ್ಬಿಡಬೇಕು ಅಂದರು. ನಾನು ಯೂಟ್ಯೂಬಲ್ಲಿ ಗುರೂಜಿದು ಬ ಇದನ್ನು ನೋಡಿದಾಗ ಯೋಗದಿಂದ ಯೋ ಯೋ ವಾಸಿ ಆಗುತ್ತೆ, ಗರ್ಭಕೋಶ ಯಾವುದೇ ಕಾರಣಕ್ಕೂ ತೆಗೆಸ್ಬೇಡಿ ಅಂತ ಹೇಳ್ತಾಯಿದ್ರು. ಅದನ್ನು ಕೇಳಿಬಿಟ್ಟು ನಂಗೆ ಗುರೂಜಿ ಹತ್ರ ಬಂದೆ. ಬಂದಾಗ ಅವರು ನನಗೆ, ನೋಡಮ್ಮ ಇದೊಂದು ಒಂದು ತಿಂಗಳು ಮೆಡಿಷನ್ ತಗೋ, ನೀನು ಆಮೇಲೆ ಟೆಸ್ಟ್ ಮಾಡಿಸು ಅಂತಂದರು. ಅವ್ರು ಕೊಟ್ಟಿರೋ ಮೆಡಿಷನ್ ನನಗೆ ಒಂದೂವರೆ ತಿಂಗಳವರೆಗೂ ಬಂತು. ತೊಗೊಂಡೆ. ತೊಗೊಂಡಾದ್ಮೇಲೆ ತಿರ್ಗಾ ಮತ್ತೆ C A one twenty five check ಮಾಡಿಸಿದಾಗ first forty eight point something ಇತ್ತು. ಇವಾಗ ಅದು ನಾರ್ಮಲಾಗಿ ಫಿಫ್ಟೀನ್ ಪಾಯಿಂಟ್ ಸೆವೆನಿಗೆ ಬಂದಿದೆ ಒಂದೂವರೆ ತಿಂಗಳಾದ ನಂತರ ಮಾಡಿಸಿದಾಗ. ಅದಕ್ಕೆ ಈಗ ಆಯುರ್ವೇದದಿಂದ ಮತ್ತು ಯೋಗದಿಂದ ಯೋಗದಿಂದ ಆಯುರ್ವೇದ ಮೆಡಿಷನ್ ತೊಗೊಳೋದ್ರಿಂದ ಏನೂ ಸಮಸ್ಯೆ ಇಲ್ಲ, ಕ್ಯಾನ್ಸರನ್ನು ವಾಸಿ ಮಾಡ್ಬೋದು ಅನ್ನೋದೊಂದು ನನಗೆ ನಂಬಿಕೆ ಬಂತು. ಹಾಗಾಗಿ ಯಾರೇ ಏನೇ ಹೇಳಿದ್ರೂ ನಾನು ಈ ಮೆಡಿಷನ್ ತೊಗೊಳ್ಳೇಬೇಕು ಅನ್ನೋ ನಿರ್ಧಾರದಿಂದ ಬಂದೆ, ತೊಗೊತಾ ಇದ್ದೀನಿ, ಒಳ್ಳೆಯದಾಗುತ್ತೆ. ಗುರೂಜಿ ಹೇಳ್ದಂಗೆ ಎಲ್ಲೂ ಗರ್ಭಕೋಶ ತೆಗ್ಸೋಕ್ಕೆ ಹೋಗಬೇಡಿ, ಮೆಡಿಷನ್ ತೊಗೊಳ್ಳಿ, ವಾಸಿ ಆಗತ್ತೆ. ನೋಡಿ, ಎಲ್ಲರ ಹೆಣ್ಮಕ್ಳಿಗೆ ಹೇಳೋದು ಇಷ್ಟೇನೆ, ಎಲ್ಲರಿಗೂ ಗರ್ಭಕೋಶ ಸಮಸ್ಯೆ ಇದ್ದೇ ಇರುತ್ತೆ. ಯಾರೂ ಸಡನ್ನಾಗಿ ಹೋಗಿ ಒಬ್ಬರು ಡಾಕ್ಟ್ರಲ್ಲ ಇಬ್ಬರು ಡಾಕ್ಟ್ರ ಹತ್ರನೂ ತೋರಿಸಿ ಮೂರು ಜನ ತೋರಿಸಿ ಏಜ್ ಆದಮೇಲೆ ಗರ್ಭಕೋಶ ತೆಗೆಸ್ಬೇಕು ಅಂತಲೇ ಹೇಳ್ತಾರೆ. ಆದರೆ ನೀವು ಒಂದು ಧೈರ್ಯ ಮಾಡಿಕೊಂಡು ಆಯುರ್ವೇದ ಡಾಕ್ಟ್ರು ಈ ಗುರೂಜಿ ಹತ್ರ ಬಂದಾಗ ಯೋಗದಿಂದ ಅವ್ರು ಕೊಡೋ ಮೆಡಿಷನ್ನಿಂದ ವಾಸಿ ಆಗುತ್ತೆ ಅನ್ನೋ ಒಂದು ನಂಬಿಕೆಯಿಂದ ಬಂದು ಮೆಡಿಷನ್ನು ತೊಗೊಳ್ಳಿ. ನೀವು ಅದ್ರ ಜೊತೆಗೆ ಅವ್ರು ಯೋಗ ಅವ್ರು ಹೇಳೋದು ಪಥ್ಯ ಅದೆಲ್ಲ ಮಾಡಿ ಚೆನ್ನಾಗಿ ವಾಸಿ ಆಗತ್ತೆ. ಯಾರೂ ತೆಗ್ಸೋಕೆ ಹೋಗಬೇಡಿ ಗರ್ಭಕೋಶನ, ಕ್ಯಾನ್ಸರು ಕೂಡ ವಾಸಿ ಆಗುತ್ತೆ. ಎಲ್ರಿಗೂ ನಮಸ್ಕಾರ.